ಹಾಳೆ ಅಂದ್ರೆ ದೊಡ್ಡ ಬೇಕು, ಇದು ಸಣ್ಣ ಹಾಳೆ. ಸಿದ್ದೇಶ ಸ್ಪ್ರಿಂಕ್ಲರ್ ಬರಕರೆ ಮೊದಲು ನೀರು ಹೇಗೆ ಬಿಟ್ಟುಕೊಂಡಿದ್ದವಳಿ ಕೇಳಿ ನಾವು. ಅದಕ್ಕೆ ಬೇಕಾಗಿ ಒಂದು ಪ್ರಾತ್ಯಕ್ಷಿಕೆ. ಹೇಗೆ ದಂಡೆ, ಇದು ಹೆಂಗಾದ್ರು ಮಳೆಕಾಲದ ನೀರು ಹೊಪ್ಪಳೆ ದಂಡೆ ಮಾಡಿಕ್ಕಿಲ್ಲಿ. ಇನ್ನು ಮಳೆ ಬಪ್ಪಾಗ ಇಡೀ ಮಗಚ್ಚಲಾಗದು ಜಾಲಿಂಗೆ. ಹಾಗೆ ದಂಡೆ ಕಳಿಸಿದಂಗೂ ಆತು, ಅವಂಗೆ ನೀರು ಬೀಳೋದು ಹೆಂಗೆ ಇಲ್ಲಿ ತೋರಿಸಿದಂಗೂ ಆತು. ನೀರ ಕಣಿ ಇಪ್ಪಲ್ಲಿ ನೀರು ತೋಕುವ ಜಾಗದಲ್ಲಿ ರಜ್ಜೆ ಅಗಾಲ ಜಾಗ ಬೇಕು. ಮೊದಲು ಹಿಂಗೆ ಹಿಂಗೆ ದಂಡೆಲಿ ನೀರು ಬಿಟ್ಟು ತೋರ್ಕೊಂಡಿದ್ದದು. ಈಗೆಲ್ಲ ಸ್ಪ್ರಿಂಕ್ಲರು, ಡ್ರಿಪ್ಪು, ಬುಡ ಬುಡ ಹಿಡಿಯೋದು, ಹಾಗೆಲ್ಲ ಇಪ್ಪದು. ನೀ ಮೊದಲು ಹೇಗೆ ಬಿಟ್ಟುಕೊಂಡಿದ್ದದು ಕೇಳಿದ್ದಲ್ಲವ? ಈಗ ತೋರಿಸುತ್ತೆ ಇದು. ಇದು ನಾಲ್ಕು ಅಡಕೆ ಮರಕ್ಕೊಂದು ಹಿಂಗೆ ರಜಾ ಹೊಂಡ ಇಪ್ಪ ಜಾಗ ಬೇಕು ದಂಡೇಲಿ. ನಾಲ್ಕು ಅಡಕೆ ಮರದ ಬುಡಲ್ಲಿ ಒಂದು ಹೊಂಡ ಇತ್ತು. ಅದನ್ನೇ ಮತ್ತೆ ಬಗ್ಗಿ ಬಗ್ಗಿ ತೋಕೋದು. ಈಗ ಎರಡು ಮೂರು ಹೊಂಡ ಮಾಡೋದು ನಾವು ಆತ. ಒಂದು ಸ್ಯಾಂಪಲ್ ನಿನಗೆ ನೋಡ್ಲೆ.
ಇಲ್ಲಿ ನೀರಿತ್ತು, ನೀರು ತೆಗೆದು ಆ ಗಿಡಕ್ಕೆ ಹಾಕೋದು.
ಅಪ್ಪು, ಹೇಗೆ ನೋಡು. ಇದು ನೀರು ತೋಕೋ ಜಾಗೆ. ನಾಲ್ಕು ಅಡಕೆ ಮರಕ್ಕೆ ಒಂದು ಹೊಂಡ ಇತ್ತು ನೀರು. ಆ ಥರನೇ ಮಾಡ್ಲಕ್ಕು ಅದು ಅಗತ್ಯ ಇಲ್ಲ. ಈಗ ನೋಡಿ, ಈ ಹೊಂಡ ಮಾಡಿದಲ್ಲಿ ಆ ತೆಂಗಿನ ಎಸಿಗೆ, ಹಲಸಿನ ಎಸಿಗೆ ಮಣ್ಣು ಆತು.
ಒಬ್ಬ ನೀರು ತೋಕುತ್ತವಂಗೆ ಒಂದು ಚಿಳ್ಳಿಯುದೆ, ಒಂದು ಎರ್ಕು ಕಟ್ಟಾಳಿ. ನೀರು ಎರ್ಕಿ ನಿಲ್ಲಿಸಲು ಬೇಕಾಗಿಪ್ಪ ಒಂದು ಹಿಂಗಿತ್ತೊಂದು ಚಾಂಬಾರದ, ಪಿಚಿ ಪಿಚಿಯಾದ ಚಾಂಬಾರದ ಒಂದು ಕಟ್ಟ ಬೇಕು. ಎರ್ಕು ಕಟ್ಟಾಳಿ ಹೇಳಿದ್ರೆ ಹಿಂಗೆ ಇದರ ಮಡಿಸಿ ಮಡಗಿ. ಎಂಗಳಲ್ಲಿ 85ನೇ ಇಸವಿಂದ ಮತ್ತೆ ಸ್ಪ್ರಿಂಕ್ಲರ್ ಆದ್ದು. ಅದರಿಂದ ಮೊದಲು ಬುಡ ಬುಡ ಹಿಂಗೆ ನೀರು ತೋಕಿಕೊಂಡಿದ್ದದು. ಮಗ ಕೇಳಿದ, ಸ್ಪ್ರಿಂಕ್ಲರ್ ಆಯ್ಕರ ಮೊದಲು ನೀರು ಬಿಡೋದು ಹೆಂಗೆ ಹೇಳಿ. ಅಂಬಾಗ ಬಾಯಿಲಿ ಹೇಳ್ತಾ ಇದ್ರಿಂದ ಹಿಂಗೆ ನಾವು ಅರ್ಧ ದಿನ ಕೆಲಸ ಆದರದೆ ಮಾಡಿ ತೋರಿಸಿದರೆ ಅದು ನಿಘಂಟು ಗೊತ್ತಾಗುತ್ತು. ಹಾಗೆ ನಿಂಗಳು ಒಟ್ಟಿಗೆ ನೋಡಿ ಹೇಳಿ, ಅವ ಹೇಗೆ ಅವ ಕೇಳಿ ಅವಂಗೆ ಗೊತ್ತಾಗುತ್ತಂಗೆ ನಿಂಗೆ ಹೋಗುದೇ ಗೊತ್ತಾಗಲಿ. ಹಾಗಿದೆ ಅದರ ಹಿಂಗೆ ಇದು ಮಾಡ್ತಾ ಇಪ್ಪದು.
ಇನ್ನು?
ಇಲ್ಲ, ಇದು ನಿನಗೆ ಆತ ಕಟ್ಟ. ಏರ್ಕು ಕಟ್ಟ.
ಎರ್ಕು?
ಹೋಗು. ಎಲ್ಲೋ ಆ ಚಿಲ್ಲಿ ಇದೆ ತಕ್ಕೊಳ್ಳಬೇಕು ಆತ. ಅದು ಎರ್ಕು ಕಟ್ಟ, ಇದು ಎನಗೆ ಎರ್ಕು ಕಟ್ಟ. ಹಾಗೆ ಹಿಡಿಯೋದೊಂದು ಹಿಡಿ ಹೀಗೆ. ಮೊದಲಿನ ಕಾಲಲ್ಲಿ ಎರ್ಕಿದ ಕೆರೆಯ ನೀರಿನ ಬಿಡೋದು. ಅದಕ್ಕೆ ತುಂಬು ಇರ್ತು. ಒಬ್ಬ ಬಿಡ್ತಾರೆ, ಒಬ್ಬ ತೋಗುತ್ತಾರೆ, ಒಂದು ತುಂಬು ಬಿಡೋದು. ಇಬ್ಬರು ಬಿಡ್ತಾರೆ, ತೋಗುತ್ತಾರೆ, ಎರಡು ತುಂಬು ಬಿಡೋದು. ವಿಲಿಯರ್ಸ್ ಇಂಜಿನ್ ಆದರೆ ಎರಡು ಜನ ತೋಕೋದು. 5 HP diesel engine ಆದರೆ ಮೂರು ಜನ ತೋಕೋದು. ಅದು ಉದ್ದಾಕ ದಂಡೆ ಇರ್ತು, ಎರಡು ಮೂರು ಚಿಲ್ಲಿ. ಈ ಕಿಲ್ಲಿ ಕುತ್ತಿದ್ದಷ್ಟು ಸರಿಯಿಲ್ಲ, ಸಪೂರ ಹಾಳೆ, ಅಗಾಲ ಹಾಳೆ ಆದರೆ ಚಂದ. ಇದರಲ್ಲಿ ಸಣ್ಣದ ಅವಂಗೆ ಇಪ್ಪದು, ಇಲ್ಲ ಹೇಳ್ತಬೇಕಲ್ಲ, ಅದು ಅವಂಗೆ ಇಪ್ಪದು, ಇದು ನನಗೆ ಇಪ್ಪದು. ಇದು 100ಕ್ಕೆ 100 ಸರಿ ಆಯ್ದಿಲ್ಲ ಕಿಲ್ಲಿ ಕುತ್ತಿದ್ದು. ಇದು ಕಟ್ಟಿದ ಕಿಲ್ಲಿ. ಕುತ್ತಿದ ಕಿಲ್ಲಿಯಲ್ಲಿ ಆದರೆ ದಪ್ಪದ ಇದರೊಂದು ನಾರಿನ ಹಿಂಗೆ ಕುತ್ತಿ ಮಾಡುವ ಕ್ರಮ ಇದ್ದು. ಅವಂಗೆ ಸುಲಭ, ಸ್ಪ್ರಿಂಕ್ಲರಿನ ಮೊದಲು ಎಂತರಾಳಿ. ಈ ಮಾಡಿ ತೋರ್ಸಕ್ಕೆ ಅರ್ಧ ದಿನ ಆತು. ಈ ದಂಡೆ ಕೆರೆದಿ ಸರಿ ಮಾಡಿ ಈಗ ನೀರು ತೋಕೋದು. ಹೆಂಗೆ ಹೇಳಿದ್ರೆ, ನಾಲ್ಕು ಬುಡಲ್ಲಿ ಒಬ್ಬ ತೋಕೊಂಡಿಪ್ಪ ಆಚೆ ಕುತ್ತ ನಿಂಬದು, ಇವ ನಿಲ್ಸಪ್ಪ ಅವ ತೋಕಲ್ಲ ಶುರು ಮಾಡೋದು. ಒಂದು ಬಾಳೆ ಚಾಂಬರ್ನ ಕಟ್ಟ ಇದ್ದಿಲ್ಲ.
ನೀರು ತೋಕುವ ಜಾಗದಲ್ಲಿ ಚೂರು ಹೊಂಡ ಇತ್ತು. ತೋಕಿ ತೋಕಿ ಚೂರು ಇಷ್ಟು ಅಗಲ ಹೊಂಡ ಇತ್ತು ನೀರು ತೋಕುವಲ್ಲಿ. ಅದಲ್ಲಿ ಜೋರು ಸ್ಪೀಡ್ ತೋಕಲಿತ್ತು. ಒಂದು ವೇಳೆ ಹಾಗಿಲ್ಲದ್ರೆ ಈ ಕಟ್ಟ ಬೇಕು, ಚಾಂಬಾರಿನ ಕಟ್ಟ. ಹಿಂಗೆ ಮಾಡಿ ನೀರಿನ ಬ್ಲಾಕ್ ಮಾಡಿ, ಹಿಂಗೆ ಬ್ಲಾಕ್ ಮಾಡಿ ತೋಕುದು. ಹಿಂಗೆ ತೋಕಿತ್ತು, ಆಚೆರಂಗೆ ತೋಕಿತ್ತು, ಆಚೆರಂಗೆ ತೋಕಿತ್ತು, ಹೀಗೆ. ಇದರ ಕೆಳಗಿತ್ತಪ್ಪ ಅಮ ತೋಕಲೆ, ಮತ್ತೆರಡನೇ ಆನು ತೋಕಲೆ, ಹಾಗೇ ತೋಕೊಂಡಿದ್ದದು. 85ನೇ ಇಸವಿಯಿಂದ ಮೊದಲು ಆ ಸೀನ್ ಇತ್ತಿದ್ದು ಎಂಗಳಲ್ಲಿ. ಮತ್ತೆ ರಜಾ ಸಮಯ ಬುಡ ಬುಡ ಆತು, ಈಗ ಸ್ಪ್ರಿಂಕ್ಲರ್ ಆಗ್ತಾ ಇದ್ದು. ಸ್ಪ್ರಿಂಕ್ಲರಿಂದ ಮತ್ತೆ ಈಗ ಡ್ರಿಪ್ಪು, ಮೈಕ್ರೋ ಟ್ಯೂಬು ಹಾಗೆ ಹಿಂಗೆಲ್ಲ ಸುಮಾರು ಇದ್ದು. ಎಂತಕ್ಕೂ ರಜಾ ನೀರು ನಾಲ್ಕು ಬುಡಕ್ಕೆ ನೀರು ತೋಕಿತ್ತು. ಹೌದಾ, ನೀರು ಅಂತೀರ. ಕಿಲ್ಲಿ ಚೆಂದ ಆಯಿಲ್ಲ, ಸಾಧಾರಣ ಆಯಿದಷ್ಟೇ. ಅದಕ್ಕೆ ಬೇಕಾದ ನಮೂನೆ ಹಾಳೆ ಹುಡ್ಕೊಂಡು ಹೋಗ್ತಾರೆ, ಸುಮಾರು ಹೊತ್ತು ಅಷ್ಟಿಲ್ಲ. ಮಗಂಗ ಒಂದರಿ ನೋಡಕ್ಕತ್ತಲ್ಲ ಇದ. ಈಗ ಇಲ್ಲಿ ದಂಡೆಯಲ್ಲಿ ನೀರು ಎರ್ಕಿತ್ತು ನೋಡಿ, ಆಚೆಗೆ ಚೂರು ಕೂಡ ನೀರು ಹೋಯ್ದಿಲ್ಲ. ಈಗ ತೋರ್ಸಿ. ಸರಿ ನೀರು ತೋಕಲು ಹೇಳಿದರೆ ಬಂದ ನೀರಿನ ಹತ್ಲೈ ಹೋಪಲಿ ಬಿಡ್ಲಾಗ ಅಷ್ಟು ಸ್ಪೀಡ್ ತೋಕಕ್ಕೆ. ಆಚೆ ಒಂದು ನೀರು ಹೋಪಲಿ ಬಿಡ್ಲಾಗ ಹಿಂಗೆ. ಇಲ್ಲಿಗೆ ನೀರು ತೋಕಿ ಆಯ್ತು. ಇನ್ನು ನಾವು ಮುಂದಕ್ಕೆ, ಇನ್ನು ಅವನ ಶಿಫ್ಟು. ಹಾಂ, ಬಾಬಾ, ಇಲ್ಲಿ ಬರ್ತೀನಿ, ಇಲ್ಲಿ ತೋಕು. ತೋಕೋ, ನೀರು ಇತ್ತಲಾಗಿ ಬಪ್ಪಲೆಡಿಯ, ಸ್ಪೀಡ್ ಸ್ಪೀಡ್ ತೋಬೇಕು. ಹಾಂ, ಹೇಳು. ನೋಡಿ, ಇಲ್ಲಿ ತೋಕುವ ಜಾಗ ರೌಂಡ್ ಮಾಡಿದ್ದಿಲ್ಲ. ರೌಂಡ್ ಇಲ್ಲದ್ರೆ ಹಿಂಗೆ ಎರ್ಕ ಹಾಕಿಕ್ಕಿ ತೋಕೆ.
ಆ ಮೆಣಸಿನ ಬಳ್ಳಿ ಇತ್ತು ಅಲ್ಲಿ, ಅದಕ್ಕೆ ತಗೋದು. ಅದು ಅಲ್ಲಿ ಮೆಣಸಿನ ಬಳ್ಳಿ, ಅದಲ್ಲಿ ಮೆಣಸಿನ ಬಳ್ಳಿ, ಅದು ಆ ಮೆಣಸಿನ ಬಳ್ಳಿಗೆ ತೋಕಿದ್ದು. ಈಗ ಈ ಹಲಸಿನ ಎಸಿಗೆ ತೋಕೋದು. ಇಲ್ಲಿ ಮೆಟ್ಲಲ್ಪ ಕಬ್ಬಿದ್ದು, ಅದರನ್ನು ಚೆಂಡು ಮಾಡಿದಂಗೆ ಆಯ್ತು. ಈಗ ಈ ಅಡಕೆ ಎಸಿಗೆ. ಈಗ ಅಲ್ಲಿ ಮುಂಡಿ ಚಕ್ಕಿಗೆ. ಇದು ಈ ಚೊಡಂಗೆ. ಇಲ್ಲಿಗೆ ಸಾಕು, ಮುಂದೆ ಹಾಕೋದು. ಸರಿ, ಸರಿ. ಹೀಗೆ ಸೊಂಟ ಬಗ್ಗಿಸಿ ಕೆಲಸ ಮಾಡಿದರೆ ಒಳ್ಳೆ ವ್ಯಾಯಾಮ ಇದ್ದು, ಒಳ್ಳೆ ಊಟವೂ ಮಾಡ್ಲಾವುತ್ತು, ಒಳ್ಳೆ ವರಕು ಬತ್ತು. ಕಟ್ಟೆ ಹೊಡತ್ತೆ.
ಇನ್ನೊಂದು ಕೈದಂಬೆಳಿ ಇದ್ದು, ಅದರಲ್ಲಿ ನಿಂದೋಂಡು ತೋಕುದು, ಸೊಂಟಕ್ಕೆ ಬೆಟ್ಟಿಲೆ. ಕೈದಂಬೆ ಎನ್ನತ್ರ ಇತ್ತಿದೆ, ಅದು ಬೇರೆ ಜನಕ್ಕೆ ಕೊಟ್ಟಿದೆ. ಅದು ಇನ್ನು ಸಿಕ್ಕಿಯರೆ ತೋರಿಸುತ್ತೆ ಆಯ್ತಾ. ಹೇಗೆ 50 ವರ್ಷ ಮೊದಲು ನೋಡಿಕೊಂಡಿದ್ದ ಒಂದು ದೃಶ್ಯ ಇದು. ನಾನು ಸಣ್ಣಾಗಿಪ್ಪಗಲೇ ಬಿಡದೆ ಹಿಂಗೆ ನೀರು ತೋಕೊಂಡಿಲ್ಲ ಇತ್ತಿದ್ದೆ. ಇತ್ತಿದ್ದೆ, ಅಣ್ಣ ತಮ್ಮಂದಿರೆಲ್ಲರೂ ತೋಕೊಂಡಿತ್ತಿದ್ದೆ. ಸ್ಪ್ರಿಂಕ್ಲರಲ್ಲಿ ನೀರು ಬಿಡುವಾಗ ಸಿದ್ದೇಶ ಕೇಳಿದ, "ನಿಂಗೆ ಸಣ್ಣಾಗಿಪ್ಪಗೆಲ್ಲ ಹೇಗೆ ನೀರು ಬಿಟ್ಟೊಂಡಿದ್ದದೊಳಿ?" ಇದು ಒಳ್ಳೆ ಸೇಂಕುತ್ತು, ಒಳ್ಳೆ ಬಚ್ಚಿತ್ತು. ಒಂದು ಸೇರಶ ನುಂಬಲಕ್ಕೀಗ. ಕಾಮ. ಹರೇ ರಾಮ.